सामने से एक हाथ से माप लो. ನಿಮ್ಮ ಲೈನ್ ಕೊನೆ.
ಪೂಜೆಯನ್ನು ಸಲ್ಲಿಸ್ತಾ ಗೌರವ ಸಮರ್ಪಣೆಯನ್ನ, ಗೌರವ ವಂದನೆಯನ್ನ ತಾಲೂಕಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಭಾರತವೆಂಬ ಸಾಹಿತ್ಯ ಸಂಸ್ಕೃತಿಗಳ ಮಹಾಸಂಗಮದಂತೆ ಶೋಧ ವಿಜೃಂಭಣೆಯಿಂದ ಆಚರಿಸಿಕೊಳ್ತಾ ಧ್ವಜಾರೋಹಣದೊಂದಿಗೆ ಪ್ರಾರಂಭಿಸ್ತಾ ಇದ್ದಾರೆ ತಾಲೂಕಾ ಆಡಳಿತದ ಮುಖ್ಯಸ್ಥರು ಸನ್ಮಾನ್ಯ ಶ್ರೀ
ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ.
जननायक जय हे भारत भाग्य विधाता, पंजाब सिंधु गुजरात मराठा द्राविड उत्कल हिमाचल यमुना गंगा उच्चल जलधि तरंगा, तव शुभ नामे जागे, तव शुभ आशीष मागे, तव जय गाथा. जनगण मंगलदायक जय हे भारत भाग्य विधाता, जय हे, जय हे, जय हे, जय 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 हे.
ಪರೇಡ್! ಭುಜ ಶಸ್ತ್ರ.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ. ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸಲು ಸೇವೆಯ ಪೂಜೆ ಕರ್ಮವೇ ಪರ ಸಾಧನವು. ಕಷ್ಟದೊಳನ್ನವ ದುಡಿವಲೆ ತ್ಯಾಗಿ, ಕಷ್ಟದೊಳನ್ನವ ದುಡಿವಲೆ ತ್ಯಾಗಿ ಸೃಷ್ಟಿ.
ಹಾಗೂ ಅವರ ಶಿಷ್ಯರನ್ನು
ಸಾಧು.
ಆತ್ಮೀಯರೇ, ಕಾರ್ಯಕ್ರಮದಲ್ಲಿ ಮಾನ್ಯ ತಹಸೀಲ್ದಾರರು ಡಾಕ್ಟರ್ ಮೋಹನ್ ಬಸ್ಬೆ ಸಾಹೇಬರು ಈಗ ಪರೇಡ್ ವೀಕ್ಷಣೆಗಾಗಿ ಮೈದಾನಕ್ಕೆ ತೆರಳುತ್ತಾ ಇದ್ದಾರೆ. ಅವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಮಾನ್ಯರೇ, ಹಾಜರಿದ್ದು ಮಾನ್ಯರ ಕವಾಯತು ಪರೀಕ್ಷೆ ಸಜ್ಜಾಗಿದೆ.
ತೆರೆ ಕ್ರೀಡಾಂಗಣ ತುಂಬಿ ತುಳುಕ್ತಾ ಇದೆ ವಿದ್ಯಾರ್ಥಿಗಳಿಂದ ಹಾಗೂ ಸಾರ್ವಜನಿಕರಿಂದ. ಈ ಭವ್ಯವಾದ ಕಾರ್ಯಕ್ರಮ, ಬಹಳ ಸುಂದರವಾದ ಕಾರ್ಯಕ್ರಮ, ದೇಶಾಭಿಮಾನವನ್ನ ನಮ್ಮೆಲ್ಲರಲ್ಲಿ ಮೂಡಿಸುವಂತಹ ಸುಂದರವಾದ ಕಾರ್ಯಕ್ರಮ. ವೀರರ ನಾಡು, ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಇವುಗಳೆಲ್ಲವನ್ನ ತನ್ನ ಉದರದಲ್ಲಿ ಹೊತ್ತುಕೊಂಡು ಬೆಳೆದಂತಹ ಭಾರತಾಂಬೆಯ ಸಮನ್ವಯದ ಪುಣ್ಯಭೂಮಿ ಭಾರತ. ಇಂತಹ ಮಹಾನ್ ನೆಲ ಇವತ್ತು 78ನೇ ತಾಲೂಕು ಆಡಳಿತದ ಮುಖ್ಯಸ್ಥರು ಅಲಂಕೃತಗೊಂಡಿರ್ತಕ್ಕಂತಹ ಬ್ಯಾಂಡ್ ತಂಡ ವಾದ್ಯವನ್ನ ಬಹಳ ಸುಂದರವಾಗಿ ವಾದ್ಯವನ್ನ ನುಡಿಸ್ತಾ ಇದ್ದಾರೆ. ಹಾಗೆ ಜಿಎಸ್ ಶಾಲೆ ಮತ್ತು ಮಯೂರ್ ಶಾಲೆಯ ಎರಡು ಬ್ಯಾಂಡ್ ತಂಡಗಳು ಬಹಳ ಸುಂದರವಾಗಿ ವಾದ್ಯವನ್ನ ನುಡಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮೋಹನ್ ಬಸ್ಮೆ ಸಾಹೇಬರು, ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಗೋಕಾಕ್ ಇವರಿಗೆ ಪ್ರೀತಿಯ ಸ್ವಾಗತವನ್ನು ವಹಿಸ್ತಾ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ.
ಪರೇಡ್ ಮಾರ್ಗವಾಗಿ ಬಲಕ್ಕೆ ತಿರುಗಲು. ಮೂರಲ್ಲಿ ಮೂರಂತೆ ಬಲಕ್ಕೆ ತಿರುಗಿ. ಮೂರಲ್ಲಿ ಮೂರರಂತೆ ಎಡದಿಂದ ಶೀಘ್ರ ನಡೆ.
ವೆರಿ ಗುಡ್. ಮುಂದೆ ಬರ್ತಕ್ಕಂತಹ ತಂಡ ನಮ್ಮ ಕರ್ನಾಟಕಕ್ಕೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಪೊಲೀಸ್ ಇಲಾಖೆಯ ತಂಡ ಮುಂದೆ ಸಾಗ್ತಾ ಇದೆ.
ಪೊಲೀಸ್ ಇಲಾಖೆಯ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಹೋಮ್ ಗಾರ್ಡ್ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. NCC GSS college Gokak ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. NCC GSS college Gokak ಈ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. NCC GPUC boys and girls Gokak, NCC boys and girls, ಗಂಡು ಮಕ್ಕಳ ಮತ್ತು ಹೆಣ್ಣು ಮಕ್ಕಳ ತಂಡಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. NCC GPUC boys ತಂಡ, NPC NCC GPUC boys and girls ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ರೇಂಜರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗೋಕಾಕ್ ಈ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಸ್ಕೌಟ್ಸ್ ತಂಡ ಮೈಕ್ ಸ್ಕೂಲ್ ಗೋಕಾಕ್ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಗೈಡ್ ಮಯೂರ್ ಸ್ಕೂಲ್ ಗೋಕಾಕ್ ಮುಂದೆ ಬರ್ತಕ್ಕಂಥ ತಂಡ ಗೈಡ್ ತಂಡ ಮಯೂರ್ ಸ್ಕೂಲ್ ಗೋಕಾಕ್. ಹಾಗೆ ಮುಂದೆ ಬರ್ತಕ್ಕಂಥ ತಂಡ ಸ್ಕೌಟ್ಸ್ ತಂಡ GS Kannada ಮಾಧ್ಯಮ ಶಾಲೆ ಗೋಕಾಕ್, GS Kannada ಮಾಧ್ಯಮ ಶಾಲೆ ಗೋಕಾಕದ ತಂಡ ಸ್ಕೌಟ್ಸ್ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. GS ಶಾಲೆಯ ಗೈಡ್ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಗೈಡ್ ತಂಡ GS Kannada ಮಾಧ್ಯಮ ಶಾಲೆ ಗೋಕಾಕದ ಗೈಡ್ಸ್ ತಂಡ, ಲಿಟಲ್ ಫ್ಲವರ್ ಶಾಲೆ ಗೋಕಾಕದ ಗೈಡ್ಸ್ ತಂಡ, ಲಿಟಲ್ ಫ್ಲವರ್ ಸ್ಕೂಲ್ ಗೋಕಾಕ್. ಹಾಗೆ ಸ್ಕೌಟ್ಸ್ ತಂಡ GS ಮಾಧ್ಯಮ ಶಾಲೆ ಗೋಕಾಕದ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಹಾಗೆ ಸ್ಕೌಟ್ಸ್ ತಂಡ KLE ಆಂಗ್ಲ ಮಾಧ್ಯಮ ಶಾಲೆ ಗೋಕಾಕದ ಸ್ಕೌಟ್ಸ್ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. KS ಅಂಗಡಿ ಶಾಲೆ ಗೋಕಾಕದ ಸೇವಾದಳ ತಂಡ, KLE ಆಂಗ್ಲ ಮಾಧ್ಯಮ ಶಾಲೆ ಗೋಕಾಕದ ಸ್ಕೌಟ್ಸ್ ತಂಡ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ತಾಲೂಕಾ ಕ್ರೀಡಾಂಗಣದಲ್ಲಿ ಜರುಗತಕ್ಕಂಥ ಈ ಸ್ವಾತಂತ್ರ್ಯೋತ್ಸವದ ಭವ್ಯವಾದ ಸಮಾರಂಭ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ, ಬಹಳ ಸುಂದರವಾಗಿ ಬ್ಯಾಂಡ್ ಸೆಟ್ ಅನ್ನು ನುಡಿಸಿರ್ತಕ್ಕಂಥ ಶಂಕರ್ಲಿಂಗ್ ಪ್ರೌಢ ಹಾಗೂ ಪ್ರೌಢಶಾಲೆ, ಈ ಮೂರು ಶಾಲೆಯ ವಿದ್ಯಾರ್ಥಿಗಳಿಗೆ ನಾವು ತಾಲೂಕು ಆಡಳಿತದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು.
ಸಲ್ಲಿಸ್ತಾ ಇದ್ದಾವೆ. ನಿಮ್ಮ ನಿಮ್ಮ ಸ್ಥಳದಲ್ಲಿ ಹೋಗಿ ನಿಂತ್ಕೊಳ್ಳಿ. ಈ ವಿದ್ಯಾರ್ಥಿಗಳ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್. ಹಾಗೆ NSF ಅನುದಾನಿತ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. NSF ಅನುದಾನಿತ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸಂಘ ವಿದ್ಯಾರ್ಥಿಗಳ ತಂಡ ಧ್ವಜಕ್ಕೆ ವಂದನೆ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಭಾರತೀಯ ವಿದ್ಯಾಮಂದಿರ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು, ಭಾರತೀಯ ವಿದ್ಯಾಮಂದಿರ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. LRJ Kannada ಮಾಧ್ಯಮ ಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಶ್ರೀ ಲಕ್ಷ್ಮಣರಾವ್ ಇದ್ದಾರೆ. KLE ಆಂಗ್ಲ ಮಾಧ್ಯಮ ಶಾಲೆ ಗೋಕಾಕದ ಗೈಡ್ಸ್ ತಂಡ. ಹಾಗೆ ಮುಂದೆ ಬರ್ತಕ್ಕಂಥ ತಂಡ CS ಅಂಗಡಿ ಶಾಲೆ ಗೋಕಾಕದ ಸೇವಾದಳ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಸೇವಾದಳ GPUC, GPUCಯ ಸೇವಾದಳ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. GPUCಯ ಸೇವಾದಳ ತಂಡ. ಸ್ಕೌಟ್ಸ್, ಶೆಪರ್ಡ್ ಸ್ಕೂಲ್ ಸ್ಕೌಟ್ಸ್ ತಂಡ, ಶೆಪರ್ಡ್ ಸ್ಕೂಲ್ ಸ್ಕೌಟ್ಸ್ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಫಾತಿಮಾ ಉರ್ದು ಹೆಣ್ಣು ಮಕ್ಕಳ ಪ್ರೌಢಶಾಲೆ ಗೋಕಾಕ್, ಫಾತಿಮಾ ಉರ್ದು ಹೆಣ್ಣು ಮಕ್ಕಳ ಪ್ರೌಢಶಾಲೆ ಗೋಕಾಕದ ಶಾಲಾ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. NSF ವಸತಿ ಶಾಲೆಯ ವಿದ್ಯಾರ್ಥಿಗಳು, NSF ವಸತಿ ಶಾಲೆಯ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಡಿಎನ್ಎಸ್ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಎಕೆಪಿ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಎಕೆಪಿಯು ಗೋಕಾಕದ ಪ್ರೌಢಶಾಲೆ ಧ್ವಜಕ್ಕೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಶಂಕರ್ಲಿಂಗ್ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು, ಶಂಕರ್ಲಿಂಗ್ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ತಂಡ ಧ್ವಜಕ್ಕೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಜ್ಞಾನ ಗಂಗೋತ್ರಿ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳ ತಂಡ, ಜ್ಞಾನ ಗಂಗೋತ್ರಿ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು ಧ್ವಜಕ್ಕೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ನವಚೇತನ ಪ್ರೌಢಶಾಲೆ ಗೋಕಾಕದ ವಿದ್ಯಾರ್ಥಿಗಳು.